ಒಂದು ಕ್ಲಿಕ್ಕಲ್ಲಿ ಈ ಥರ ಇರುವಂಥ ಫೋಟೋನ ಈ ಥರ ಮಾಡಬೇಕಾ? ಜಸ್ಟ್ ಫ್ರೀಯಾಗಿ ಮಾಡ್ಬೋದು. ನಿಮ್ಮ ಮೊಬೈಲಲ್ಲೂ ಕೂಡ ನೀವು ಥರ್ಟಿ ಸೆಕೆಂಡಲ್ಲಿ ನೀವು ಕೂಡ ನಿಮ್ಮ ಫೋನಲ್ಲಿ ಈ ಥರ ಇರುವಂಥ ಫೋಟೋನ ಈ ಥರ ಮಾಡಿಕೊಂಡು ನೀವು ಕೂಡ ಯೂಸ್ ಮಾಡ್ಕೋಬೋದು. ಸ್ಟೇಟಸಲ್ಲಿ ಹಾಕೋಬೋದು, ಇನ್ಸ್ಟಾದಲ್ಲಿ ಹಾಕೋಬೋದು, ಎಂಜಾಯ್ ಮಾಡ್ಬೋದು. ಹೇಗೆ ಅಂತ ತಿಳ್ಕೊಬೇಕಾ? ಈ ವಿಡಿಯೋನ ಕೊನೆ ತನಕ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳಿಗೋಸ್ಕರ ನಮ್ಮನ್ನು ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಸೊ ಆಯಿತಾ? ಸೊ ಬನ್ನಿ ವಿಡಿಯೋ ಕಡೆ ಹೋಗೋಣ. ನಿಮ್ಮ ಫೋನಲ್ಲಿ ಕ್ರೋಮ್ ಅಂತ ಆ್ಯಪ್ ಇರುತ್ತೆ. ಸೊ ಕ್ರೋಮಲ್ಲಿ ನೀವು ಓಪನ್ ಮಾಡಿ, ಜಸ್ಟ್ ಕ್ರೋಮಲ್ಲಿ ಹೋಗಿ, ಸೊ ನೋಡಿ ಇಲ್ಲಿ ಜೆಮಿನಿ ಅಂತ ನೋಡಿ, ಕ್ರೋಮಲ್ಲಿ ಹೋಗಿ ಇಲ್ಲಿ ಸರ್ಚ್ ಮಾಡಬೇಕು, ಗೂಗಲ್ ಜೆಮಿನಿ ಅಂತ ಬರುತ್ತೆ ಮೇಲೆ. ನೀವು ಸರ್ಚ್ ಮಾಡಿದ ತಕ್ಷಣ ಅದನ್ನ ಮೇಲೆ ಬಂದ ತಕ್ಷಣ ಇಲ್ಲಿ ಮೇಲೆ ಬರುತ್ತೆ, ಈ ಥರ ಲೋಗೋ ಇರುತ್ತೆ. ಸೊ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಹೋಗಿ ಓಪನ್ ಮಾಡಿ. ಸೊ ಇಲ್ಲಿ ನೀವು ಓಪನ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಜಿಮೇಲಲ್ಲಿ ನೀವು ಲಾಗಿನ್ ಆಗಿದ್ದೀರಾ ಅಂತ ತಿಳ್ಕೊಬೇಕಾಗತ್ತೆ. ಯಾಕೆಂದರೆ ಲಾಗಿನ್ ಸೊ ಇಂಪಾರ್ಟೆಂಟು. ನೀವು ಲಾಗಿನ್ ಆಗಿದ್ರೆ ನಿಮ್ಮ ಜಿಮೇಲ್ I ಡಿಯಿಂದ ಬೇಗ ಕೆಲಸ ಆಗುತ್ತೆ. ಅದನ್ನು ಜಿಮೇಲ್ I ಡಿಯಿಂದ ಲಾಗಿನ್ ಆಗಿದ್ದೀರಾ ಅಂತ ನೋಡ್ಕೊಳ್ಳಿ. ಇಲ್ಲೇನು ಫೋಟೋ ಕಾಣ್ತಿದೆ ಅಲ್ಲ ನಂದು, ಸೊ ಅಲ್ಲಿ ನಾನು ಲಾಗಿನ್ ಆಗಿದ್ದೀನಿ ಆಲ್ರೆಡಿ. ಸೊ ನಾನು ಇವಾಗ ಏನು ಮಾಡ್ತೀನಿ, ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ camera, upload files, add from more device ಇದೆ ನಮಗೆ. ಸೊ ಕ್ಯಾಮ್ರಾ ಮೋರ್ ಡಿವೈಸ್ ಬೇಡ, ಅಪ್ಲೋಡ್ ಫೈಲ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಕೆಲವೊಂದು ಆಪ್ಷನ್ ಇದೆ, photo library, take photo or video ಅಂತ ಇದೆ. ಸೊ ನಾವು ಇವಾಗ ಫೋಟೋ ಲೈಬ್ರರಿ ಮೇಲೆ ಕ್ಲಿಕ್ ಮಾಡೋಣ, ಯಾಕಂದರೆ ಆಲ್ರೆಡಿ ನಮ್ಮ ಹತ್ರ ಫೋಟೋ ಇರೋದ್ರಿಂದ. ಸೊ ಇವಾಗ ಒಂದು ಫೋಟೋ ತಗೊಳ್ಳೋಣ, ಈ ಥರ ಇರುವಂಥ ಫೋಟೋನ. ಸೊ ನೋಡೋಣ, ಇದಕ್ಕೆ ನಾನು ಆಲ್ರೆಡಿ ಪ್ರಾಂಪ್ಟ್ ರೆಡಿ ಮಾಡಾಕಿದ್ದೀನಿ. ಇದು ಕೂಡ ನನಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ನೀವು ಅದನ್ನು ಕಾಪಿ ಮಾಡ್ಕೋಬೋದು. ಸೊ ನಾನು ಈ ಥರ ಕಾಪಿ ಮಾಡಿ ಪೇಸ್ಟ್ ಮಾಡ್ತಿದ್ದೀನಿ, ಎಷ್ಟು ಬೇಗ ಫೋಟೋ ಆಗುತ್ತೆ ಅಂತ ನೋಡೋಣ. ಸೊ ಟ್ವೆಂಟಿ ತರ್ಟಿ ಸೆಕೆಂಡ್ ತೊಗೊಳುತ್ತೆ ಸ್ವಲ್ಪ. ನೀವು ಹೇಗೆ ನಿಮ್ಮ ನೆಟ್ ಕಲೆಕ್ಷನ್ ಇರುತ್ತೆ ಅಂದರೆ ನೆಟ್ಟು ಎಷ್ಟು ಸ್ಪೀಡ್ ಇರುತ್ತೋ ಅಷ್ಟು ಬೇಗ ಕೆಲಸ ಆಗುತ್ತೆ, ಕೆಲವೊಂದು ಟೈಮ್ ಲೇಟ್ ಆಗುತ್ತೆ. ಸೊ ಜನ್ರೇಟಿಂಗ್ ಫೋ ಇಮೇಜ್ ಅಂತ ಬಂತು, ನೋಡ್ತಾ ಇರ್ಬೋದು. ಸೊ ಫೋಟೋ ಕೂಡ ರೆಡಿಯಾಗಿದೆ. ಸೊ ಇದೇ ಥರ ಇನ್ನೊಂದು ಫೋಟೋ ಟ್ರೈ ಮಾಡೋಣ ನಾವು. ಜಸ್ಟು ಇನ್ನೊಂದು ಫೋಟೋ ಅಪ್ಲೋಡ್ ಮಾಡೋಣ. ಜಸ್ಟ್ ಫೋಟೋ ಲೈಬ್ರರಿಗೆ ಹೋದೆ. ಸೊ ನಾವು ಇವಾಗ ರಮ್ಯಾ ಮೇಡಮ್ ಅವರ ಫೋಟೋ ಹಾಕೋಣ. ಇಲ್ಲಿ ಕೂಡ ನಾನು ಕಾಪಿ ಪೇಸ್ಟು ನಾನು ಕಾಪಿ ಮಾಡ್ಕೊತಿರೋ ಮಾಡಿ ಮಾಡ್ಕೊಂಡಿರುವಂಥದ್ದನ್ನು ನಾನು ಪೇಸ್ಟ್ ಮಾಡ್ತೀನಿ. ಸೊ ರಮ್ಯಾ ಮೇಡಮ್ ಅವರ ಫೋಟೋ ಕೂಡ ರೆಡಿಯಾಗಿ ಬಂದಿದೆ, ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದಿದೆ. ಸೊ ಹುಡುಗಿರ ಅಥವಾ ಹುಡುಗರ ಫೋಟೋ ಯಾವುದಾದ್ರೂ ಕೂಡ ಈ ಥರ ಮಾಡ್ಕೋಬೋದು. ಜಸ್ಟ್ ಒಂದು ಕ್ಲಿಕ್ಕಲ್ಲಿ, ಅದು ಫ್ರೀ ಆಫ್ ಕಾಸ್ಟಲ್ಲಿ ನಿಮ್ಮ ಮೊಬೈಲಲ್ಲೇ ನೀವೇ ಯಾರ ಸಹಾಯ ಇಲ್ಲದೆ ಮಾಡ್ಬೋದು. ಇದಕ್ಕೆ ಏನು ಪ್ರಾಂಪ್ಟ್ ಬೇಕೋ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸೊ ನೀವು ಅದನ್ನು ಕಾಪಿ ಮಾಡ್ಕೋಬೋದು. ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ನಮ್ಮನ್ನು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.